ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನವರಾತ್ರಿ ಆರನೇ ದಿನ. ಕಲರ್ ಬಂದ್ಬಿಟ್ಟು ಗ್ರೇ ಕಲರು. ಗುಡಿಗೆ ಹೋಗಿ ಬರಬೇಕು ಅಂತೀನಿ ಬನ್ನಿ ಗಿಡಕ್ಕೆ. ನೋಡಿ, ತುಂಬಾ ಮಳೆ ಆಗ್ತಾ ಇದೆ. ಜಸ್ಟ್ ಇವಾಗ ಸ್ಟಾರ್ಟ್ ಆಯಿತು ಐದು ಐದುವರೆಗೆ. ನಾನು ಸ್ನಾನ ಮುಗಿಸ್ಕೊಂಡು ಬಂದೆ, ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಫುಲ್ಲು ಜೋರಿದೆ ಮಳೆ. ಹೆಂಗಪ್ಪ ಗುಡಿಗೆ ಹೋಗೋದು ಅನ್ನಕತ್ತೀನಿ, ಹೆಂಗೆ ಹೋಗ್ಬೇಕು ಏನು, ಮತ್ತೆ ಬೆಳಕಾಗ್ಬಿಡುತ್ತಾ. ಇವತ್ತು ಹೋಗಿ ಬಂದಮೇಲೆ ಆದ್ರೂ ಚಲೋವಾಗಿಲ್ಲ. ನಿನ್ನೆ ಹೋಗಿ ಬಂದ್ವಿ, ಹೋಗಿ ಬಂದಮೇಲೆ ಸ್ಟಾರ್ಟ್ ಆಗಿತ್ತು. ಆದರೆ ಇವತ್ತು ಮೊದಲೇ ಸ್ಟಾರ್ಟ್ ಆಗಿಬಿಟ್ಟೈತಿ. ಹೆಂಗೆ ಹೋಗಿ ಬರ್ಬೇಕು ಏನೋ ನನಗಂತೂ ಗೊತ್ತಾಗ್ತಿಲ್ಲ. ಜೋರೈತಿ ಮಳೆ. ಸಣ್ಣಗಿದ್ರೆ ಛತ್ರಿ ತೊಗೊಂಡು ಹೋಗಿ ಬರ್ಬೋದಾಗಿತ್ತು, ಆದರೆ ಜೋರೈತಿ ಮಳೆ. ನೋಡೋಣ, ಮನೆಯಲ್ಲಿ ಪೂಜೆ ಮಾಡೋಣ. ಅಷ್ಟೊತ್ತಿಗೆ ಏನಾದರೂ ನಿಂತ್ಕೊಂಡ್ರೆ ಹೋಗಿ ಬರ್ತೀವಿ, ಇಲ್ಲಾಂದರೆ ಇವತ್ತು ನೀನೇ ಇಲ್ಲೇ ಇದೆಯಮ್ಮ ಅಂತೇಳ್ಬಿಟ್ಟು ಇಲ್ಲೇ ಕೈ ಮುಗಿದು ಕುಂತು ಬಿಡೋದು ಅಷ್ಟೇ, ಮತ್ತೇನಿಲ್ಲ. ಪೂಜೆ ಮಾಡೋಣ, ಪೂಜೆ ಮಾಡಿಂದ ಸಿಗ್ತೀನಿ. ಅಂತೂ ಇಂತೂ ಸ್ವಲ್ಪ ಮಳೆ ಇತ್ತು. ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹೋಗಿ ಬಂದೆ, ಛತ್ರಿ ತಗೊಂಡು ಹೋಗಿ ಬಂದೆ. ಆದರೂ ಸ್ವಲ್ಪ ಸ್ವಲ್ಪ ಇನ್ನೂ ಮಳೆ ಐತಿ. ಇವಾಗ ಮತ್ತೆ ಜೋರಾಗ್ತಾ ಇದೆ. ಈ ದಸರಾದಲ್ಲಿ ಮಳೆ ಮಾತ್ರ ಬರಬಾರ್ದು. ಎಲ್ಲರೂ ಪೂಜೆ ಪುನಸ್ಕಾರ ಅಂತ ಹೋಗ್ತಿರ್ತಾರೆ ಗುಡಿಗೆ, ಬನ್ನಿ ಮರಕ್ಕಂತ. ಈ ರೀತಿ ಮಳೆ ಬಂದರೆ ಎಲ್ರಿಗೂ ಕೂಡ ಕಷ್ಟ ಆಗುತ್ತೆ. ಪುರಾಣಗಳಲ್ಲಿ, ಗುಡಿ ದೇವಸ್ಥಾನಗಳಲ್ಲಿ ಪುರಾಣ ಇರುತ್ತೆ ಸಾಯಂಕಾಲ. ಮತ್ತು ಆ ಪುರಾಣ ಕೇಳೋಕೆ ಹೋಗೋಕ್ಕೂ ತೊಂದರೆ ಆಗುತ್ತೆ. ಮತ್ತು ಊಟದ ವ್ಯವಸ್ಥೆ ಇಟ್ಕೊಂಡಿರ್ತಾರೆ. ಈ ರೀತಿ ಮಳೆ ಬಂದರೆ ಅಡುಗೆ ಹೇಗೆ ಮಾಡೋದು, ಪಾಪ ಜನರೆಲ್ಲ ಹೇಗೆ ಊಟ ಮಾಡ್ತಾರೆ ನಿಂತ್ಕೊಂಡು, ಗುಡಿ ಬದಿಯಲ್ಲಿ ನಿಂತ್ಕೊಂಡು ಊಟ ಮಾಡೋದು. ಮಳೆ ಹನಿ ಮಳೆ ಬಂದರೆ ತಾಟ ತಟ್ಟೆಲೆಲ್ಲ ಮಳೆ ನೀರೇ ಬೀಳುತ್ತಾ, ತುಂಬಾ ಕಷ್ಟ. ಈ ರೀತಿ ಮಳೆ ಬರಬಾರ್ದು. ಈ ಒಂಬತ್ತು ದಿನ ಆದ್ರೂ ಮಳೆ ತಡಿಬೇಕು. ಬಂದರೆ ಸ್ವಲ್ಪ ಅನುಕೂಲ ಆಗುತ್ತೆ ಜನರಿಗೆ, ದೇವಸ್ಥಾನಗಳಲ್ಲಿ ತುಂಬಾ ಅನುಕೂಲ ಆಗುತ್ತೆ. ಈ ರೀತಿ ಏನಾಗುತ್ತೋ ಏನೋ. ಮತ್ತು ನಿನ್ನೆ ಇವತ್ತು ಎರಡು ದಿನ ಕಂಟಿನ್ಯೂ ಆಯ್ತು ನೋಡ್ರಿ, ಇವಾಗ ಮಳೆ ಬರಕತ್ತು. ಮನೆಯಲ್ಲಿ ಪೂಜೆ ಮಾಡಿದ್ವಿ. ಇವತ್ತು ಗ್ರೇ ಕಲರ್ ಸ್ಯಾರಿ ಅಲ್ವಾ, ಗ್ರೇ ಕಲರ್ ಸೀರೆನ ತಂದಿದ್ದೀನಿ. ಇದು ಹೊಸ ಸ್ಯಾರಿ, ಇವತ್ತು ಬಳಸಿದ್ದೀನಿ. ಇದು ನಮ್ಮ ಅಮ್ಮಂದು ಹೊಸ ಸೀರೆ ಅಲ್ವಾ, ನಮ್ಮ ಅಮ್ಮರ ಹೊಸ ಸೀರೆ ಇದ್ದರೆ ಉಟ್ಕೊಂಡು ಕೊಡಿ ಅಂತಲೂ ಕೊಡ್ತಾರೆ. ಅವ್ರು ಜಾಸ್ತಿ ಇದೇ ರೀತಿ ಸೀರೆನ ತಗೊಳ್ಳೋದು, ಲೇಸು ಇರೋದು ಬಾರ್ಡ್ರ್ ಸೀರೆ ಯಾವುದು ತಗೊಳ್ಳಲ್ಲ. ಇದೇ ರೀತಿ ಫ್ಲವರ್ಸ್ ಇರಬೇಕು, ಡಿಸೈನ್ ಇರಬೇಕು, ಇದೇ ಇಷ್ಟಪಡ್ತಾರೆ ಅವರು.
ಮತ್ತು ನೆಕ್ಸ್ಟ್ ನಾನು ಬ್ಲೌಸ್ ಹೊಲಿಬೇಕು. ಮತ್ತು ಬ್ಲೌಸು ಹೊಲಿಯೋದನ್ನು ನಾನು ಆಮೇಲೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಈ ನೋಡ್ರಿ, ನಿನ್ನೆ ಒಂದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೆ. ಇವತ್ತು ಒಂದು ಬ್ಲೌಸ್ ಪ್ಲೇನ್ ಬ್ಲೌಸ್ ಇದು, ಲೈನಿಂಗ್ ಏನೂ ಇಲ್ಲ. ಇದು ಯಾರ್ದು ಅಲ್ಲ, ನಮ್ಮ ಅವ್ವಂದ ಬ್ಲೌಸು. ಎಷ್ಟು ಸರ್ತಿ ಹೊಲಿದ್ರೂ ಏನಾರು ಒಂದು ಮಿಸ್ಟೇಕ್ ಆಗುತ್ತಾ, ಈ ಸರ್ತಿ ನೋಡಬೇಕು ಕರೆಕ್ಟ್ ಆಗೈತೋ ಇಲ್ಲೋ ಅಂತೇಳಿ. ಬ್ಲೌಸಿಗೆ ನೋಡಿದರೆ ಎಲ್ಲ ಕರೆಕ್ಟ್ ಆಗೈತಿ, ಆದರೆ ಇದನ್ನು ವೇರ್ ಮಾಡಿದಾಗ ಅವ್ರಿಗೆ ಕರೆಕ್ಟ್ ಆಗುತ್ತೆ ಇಲ್ಲ ಅನ್ನೋದನ್ನು ನೋಡಬೇಕು. ಪ್ರತಿ ಸಲ ಒಂದು ಒಂಚೂರು ಒಂದು ಅರ್ಧ ಇಂಚಿನಷ್ಟು ನೆಕ್ ಆದರೂ ಕೆಳಗಾಗ್ತಿತ್ತು, ಇಲ್ಲ ಇದು ಬೆನ್ಪಟ್ಟಿ ಆದರೂ ಸ್ವಲ್ಪ ಕೆಳಗಾಗ್ತಿತ್ತು. ನೋಡೋಣ ಈ ಸರ್ತಿ ಹೇಗಾಗಿದೆ ಅಂತ ಉಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಇದಕ್ಕಿನ್ನೂ ಉಕ್ಸು ಹಚ್ಬೇಕು. ಉಕ್ಸು ಹಚ್ಚಿಂದ ಉಟ್ಕೊಂಡು ನೋಡ್ತಾರಲ್ಲ, ಆವಾಗ ಗೊತ್ತಾಗುತ್ತೆ. ನಾಳೆ ವಿಡಿಯೋದಲ್ಲಿ ಹೆಂಗಾಗೈತಿ ಅಂತೇಳಿ ಹೇಳ್ತೀನಿ. ಈಗಂತೂ ಇಷ್ಟ ಆಗೈತಿ. ಈಗ ಟೈಮು ಒಂಬತ್ತು ಗಂಟೆ ಆಗೈತಿ. ನಾನು ಏಳು ಗಂಟೆಗೆ ಕುತ್ಕೊಂಡಿದ್ದೆ ಹೊಲ್ಯಾಕ. ಏಳು ಗಂಟೆಗೆ ಕುತ್ಕೊಂಡ್ರೆ ಇದು ಒಂಬತ್ತು ಗಂಟೆಗೆ ಮುಗೀತು ಬ್ಲೌಸು. ಮಧ್ಯದಲ್ಲಿ ಒಂದು ಎರಡು ಸರ್ತಿ ಎದ್ದಿದ್ದೆ ನಾನು, ಹಂಗಾಗಿ ಲೇಟ್ ಆತಿಲ್ಲ. ಅಂದರೆ ಎಂಟೂವರೆಗೆಲ್ಲ ಮುಗಿತಿತ್ತು ಬ್ಲೌಸು. ತೋಳು ಸ್ವಲ್ಪ ಪ್ಯಾಚ್ ಬಂದೈತಿ ಒಳಗಡೆ, ಎಲ್ಲೂ ಪ್ಯಾಚ್ ಬಂದಿಲ್ಲ. ಇದು ಬಟ್ಟೆ ಸ್ವಲ್ಪ ಜಾಸ್ತಿ ಇತ್ತು, ಆದರೆ ಇಲ್ಲಿ ತೋಳಿಗೆ ಒಂದು ಸ್ವಲ್ಪ ಇಲ್ಲಿ ಹಾಕಿ ನೋಡ್ರಿ, ಪ್ಯಾಚ್ ಪ್ಯಾಚು ಇಲ್ಲಿ ಹಾಕಿ ನೋಡ್ರಿ. ಇಲ್ಲಿ ಒಂಚೂರು ಎರಡು ಕಡೆ, ಈ ಕಡೆ ಮತ್ತು ಈ ಕಡೆ ಮತ್ತು ಈ ಕಡೆ ನಾಲ್ಕು ಹತ್ರನೂ ತೋಳೆಯಲ್ಲಿ ಪ್ಯಾಚ್ ಬಂದಿತ್ತು, ಹಾಕಿದ್ದೀನಿ. ಹಿಂಗೆ ಪ್ಯಾಚ್ಗೆ ಸ್ವಲ್ಪ ಟೈಮ್ ಆಗುತ್ತೆ. ಪ್ಯಾಚ್ ಇಲ್ಲಾಂದರೆ ಪಟ ಅಂತ ಈ ಪ್ಯಾಚೆಲ್ಲ ಜೋಡಿಸೋತ್ರಾಗೆ ನಾವು ತೋಳನ್ನೇ ಹಚ್ಚಿಬಿಟ್ಟಿರ್ತೀವಿ. ಪ್ಯಾಚ್ ಇದ್ದರೆ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಯಾರೋ ಒಬ್ಬರು ಕಮೆಂಟಲ್ಲಿ ಬ್ಲೌಸು ಕಟ್ಟಿಂಗ್ ತಿಳಿಸ್ಕೊಡಿ ಅಂದಿದ್ರು. ಆದ್ರೆ ಕಟ್ಟಿಂಗು ಮಾಡಬೇಕಾದ್ರೆ ಒಬ್ರು ಯಾರಾದರೂ ಮೊಬೈಲ್ ಹಿಡ್ಕೊಂಡ್ರೆ ನಾನು ಕಟ್ಟಿಂಗ್ ಮಾಡೋದು ನೀಟಾಗಿ ಕಾಣಿಸುತ್ತೆ. ನಾನು ಅಲ್ಲಿ ಇಲ್ಲಿ ಇಟ್ಟು ಮಾಡಿದರೆ ಮೊಬೈ ಕಟ್ಟಿಂಗು ಸರಿಯಾಗಿ ಅರ್ಥ ಆಗಲ್ಲ ನಿಮ್ಗೆ. ನೋಡ್ತೀನಿ, ನನಗೆ ಅನುಕೂಲ ಆದರೆ ನಾನು ಫುಲ್ಲು ಡೀಟೇಲಾಗಿ ಕಟ್ಟಿಂಗ್ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ಈಗ ಬ್ಲೌಸು ಹೊಲಿಯೋದನ್ನು ನಾನು ಆಲ್ರೆಡಿ ಒಂದು ಸರ್ತಿ ತೋರಿಸಿದ್ದೀನಿ, ಮತ್ತೆ ಯಾಕೆ ತೋರಿಸೋದು ಅಂತ ಈ ವಿಡಿಯೋದಲ್ಲಿ ಹಾಕಿಲ್ಲ. ಈ ಬ್ಲೌಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ, ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆ ಮಹಾಲಕ್ಷ್ಮಿ ವಿಡಿಯೋ ಇದು ಅಲಂಕಾರ ಮಾಡ್ಯಾರ ನಮ್ಮ ದೇವಸ್ಥಾನದಲ್ಲಿ, ಆ ವಿಡಿಯೋನ ಹಾಕ್ತೀನಿ ನೋಡ್ರಿ. ಮತ್ತು ಮೊದಲೇ ಮೊನ್ನೆ ದಿವಸ ಸತ್ಯನಾರಾಯಣ ಅಲಂಕಾರ ಮಾಡಿದರು, ಗುಡಿ ಡೆಕೋರೇಷನ್ನು ಅದನ್ನೆಲ್ಲ ಇವತ್ತು ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತೆಲ್ಲದನ್ನು ಹಾಕ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ಇದಾದಮೇಲೆ ನಾನು ದೇವಸ್ಥಾನದ ವಿಡಿಯೋನ ಹಾಕಿರ್ತೀನಿ. ಅಲಂಕಾರ ಹೆಂಗಾಗೈತಿ, ಅಮ್ಮನವ್ರು ಹೆಂಗೆ ಕಾಣಕತ್ತಾರ, ಗುಡಿ ಡೆಕೋರೇಷನ್ ಹೆಂಗಾಗೈತಿ ಅನ್ನೋದನ್ನು ನಾನು ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ಹಾಕ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಮತ್ತು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ನಾನು ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ಕಾರಗಳು.
ಚಾದಯೇ ನಪ್ತಾಪರಿಪಾಲಕೀಯ ತಪ್ತಮಾತಾಯಿ ದೇವಿ ಲೋಕಕ್ಕೆ ದೇವ ದೇವರೆನ್ನುಂತೆ. ಕಳಿಗಳಾದ ರುದ್ರ ಪ್ರಕಂಡಳ ತೋರಿಸಿದಳು ಮಾರ್ಗವಂತೆ ನಾಕದಿ ಕಿಡಿಗೆದರಿ ಮೆರೆಯುವುದ.
ನೀ ಆರಾಮ್ರಿ ಸರ್.
ಹಾನಪ್ಪ.